ರೈಲ್ವೆ ಹೋರಾಟ ಸಮಿತಿಗೆ ನ್ಯಾಯವಾದಿಗಳ ಸಂಘದ ಬೆಂಬಲ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಜನತೆಯ ಬಹುದಿನಗಳ ಬೇಡಿಕೆಯಾದ ರೈಲ್ವೆ ಹೋರಾಟಕ್ಕೆ ಇಂದು ನ್ಯಾಯವಾದಿಗಳ ಸಂಘ ಬೆಂಬಲವನ್ನು ಸೂಚಿಸಿದೆ. ನ್ಯಾಯವಾದಿಗಳ ಸಂಘದ ಜೊತೆ ರೈಲ್ವೆ ಹೋರಾಟದ ಕುರಿತಂತೆ ರಾಮದುರ್ಗದ ಹಿರಿಯ ನ್ಯಾಯವಾದಿಗಳು ರೈಲ್ವೆ ಹೋರಾಟಕ್ಕೆ ನ್ಯಾಯವಾದಿಗಳ ಸಲಹೆ ಸೂಚನೆಗಳನ್ನು ನೀಡುವುದರ ಜೊತೆಗೆ ಅವರು ಸಹ ಈ ಹೋರಾಟಕ್ಕೆ ಬೆಂಬಲವನ್ನ ನೀಡಿದರು. ರಾಮದುರ್ಗ ಹಿರಿಯ ನ್ಯಾಯವಾದಿಗಳಾದ SS ಮಾತನ್ನವರವರು ಮಾಧ್ಯಮಗಳ ಜೊತೆ ಮಾತನಾಡಿ, ರಾಮದುರ್ಗ ಅಭಿವೃದ್ಧಿಗಾಗಿ ನ್ಯಾಯವಾದಿಗಳ ಸಂಘದ ಬೆಂಬಲವಿದ್ದು, ನಾವು ಸಹ ಈ ರೈಲ್ವೆ ಹೋರಾಟದಲ್ಲಿ ಭಾಗಿಯಾಗಿ ಇದಕ್ಕೆ ಬೆಂಬಲ ನೀಡುತ್ತೇವೆ ಎಂದು ತಿಳಿಸಿದರು. ಅಲ್ಲದೆ ಬರುವ ದಿನಮಾನದಲ್ಲಿ ನಡೆಯುವ ಹೋರಾಟದಲ್ಲಿ ನಾವು ಹಾಗೂ ನಮ್ಮ ಸಂಘದ ಸದಸ್ಯರು ಭಾಗಿಯಾಗಿ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ತಿಳಿಸಿದರು. ಇನ್ನು ಹಿರಿಯ ನ್ಯಾಯವಾದಿ RH Tolagatti ಮಾತನಾಡಿ, ಇಂತಹ ಸಾಮಾಜಿಕ ಕಳಕಳಿಯುಳ್ಳ ಹೋರಾಟಕ್ಕೆ ನಮ್ಮ ಸಂಘದ ಬೆಂಬಲವಿದ್ದು, ಈ ಹೋರಾಟದಲ್ಲಿ ನಮ್ಮ ಸಂಘದ ಸದಸ್ಯರು ಭಾಗಿಯಾಗುತ್ತೇವೆ, ಈ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಹಿರಿಯ ಸದಸ್ಯರು, ಇನ್ನಿತರ ವಕೀಲರು ಉಪಸ್ಥಿತರಿದ್ದರು.
ಲೋಕಾಪುರ ಟು ಧಾರವಾಡ ಅಂದ್ರೆ ಈಗ ಲೋಕಾಪುರ, ಸಿರಸಂಗಿ, ಸವದತ್ತಿ, ಧಾರವಾಡ ಈ ಮಾರ್ಗವಾಗಿ ಒಂದು ಹೊಸದಾಗಿ ಒಂದು ರೈಲ್ವೆ ಒಂದು ಲೈನ್ ಆಗ್ಬೇಕಂತ ಹೇಳಿ ಈ ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಅವ್ರದ ಒಂದು ಬೇಡಿಕೆ ಇದೆ. ಈ ಬೇಡಿಕೆಯನ್ನ ತೀವ್ರವಾಗಿ ಈಗ ತಾವು ಅಂದಾಗ ಈಗ ರಾಜಕೀಯವಾಗಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇದನ್ನ ತೀವ್ರವಾಗಿ ಅದನ್ನ ಒಂದು ಕ್ರಮ ಕೊಂಡಾದಲ್ಲಿ ಈ ಧಾರವಾಡಕ್ಕೆ ಈಗ ಹೈಕೋರ್ಟ್ ಇರೋದ್ರಿಂದ ಬಡ ಬಾಗಲಕೋಟೆ, ಬಿಜಾಪುರ ಅಲ್ಲಿ ಇರ್ತಕ್ಕಂಥ ಬಡ ಕಕ್ಷಿದಾರಿಗೆ ನೇರವಾಗಿ ಏನೈತಿ ರೈಲ್ವೆ ಮುಖಾಂತರ ರೈಲ್ವೆ ಇರೋದ್ರ ಒಂದು ಲೈನ್ ಇಲ್ಲಿ ಆಗೋದ್ರಿಂದ ಬಗ್ರಿ ಕಡಿಮೆ ಖರ್ಚಿನೊಳಗೆ, ಕಡಿಮೆ ದರದೊಳಗೆ ಏನೈತಿ ಹೈಕೋರ್ಟ್ ವರೆಗೂ ತಲುಪಿ ನ್ಯಾಯದಾನವನ್ನು ಪಡೆದುಕೊಳ್ಳುವಂತ ಒಂದು ಅವಕಾಶ ಸಿಗ್ತದೆ. ಮತ್ತೆ ಇನ್ನೊಂದು ಎಲ್ಲ ಒಂದು ಧಾರ್ಮಿಕ ಕ್ಷೇತ್ರ ಯಲ್ಲಮ್ಮನ ಗುಡ್ಡ ವರ್ಷದಲ್ಲಿ 12 ತಿಂಗಳ ಜಾತ್ರೆ ನಡೀತದೆ. ಇದಕ್ಕೆ ಈ ಜಾತ್ರೆಗೆ ಏನೈತಿ, ಸೊ ಮಹಾರಾಷ್ಟ್ರದಿಂದ ಭಕ್ತಾದಿಗಳು ಬರ್ತಾರೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಅಂತ ಈ ಎಲ್ಲಾ ಭಕ್ತಾದಿಗಳ ಜನರಿಗೂ ಕೂಡ ಏನೈತಿ ಬಹಳ ಅನುಕೂಲ ಆಗ್ತದೆ. ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕು ಬರ್ಲಿಕ್ಕೆ ಒಂದ್ ಇದಾಗತ್ತಿ. ಮತ್ತ ಧಾರವಾಡ ಏನೈತಿ ಈ ಕಡೆ ಮಹಾರಾಷ್ಟ್ರದಿಂದ ಹಿಡ್ಕೊಂಡು ಬಿಜಾಪುರ ಡಿಸ್ಟಿಕ್, ಬಾಗಲಕೋಟ್ ಈ ಕಡೆ ಈ ಭಾಗದ ಎಲ್ಲಾ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಏನಾಗತ್ತೆ, ಶೈಕ್ಷಣಿಕವಾಗಿ ಧಾರವಾಡ ಏನೈತಿ ವಿದ್ಯಾ ಕೇಂದ್ರ ಕಾಶಿ, ಧಾರವಾಡ ಏನೈತಿ ವಿದ್ಯಾಕಾಶಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಹೋಗಿ ಯೂನಿವರ್ಸಿಟಿ ಒಳಗೆ ಹೋಗಿ ಮಕ್ಕಳಿಗೆ ಸಾಕಷ್ಟು ಗ್ರಾಮೀಣ ಮಕ್ಕಳಿಗೆ ಏನೈತಿ ಶಿಕ್ಷಣ ಪಡೆದುಕೊಳ್ಳುವಂತ ಅವಕಾಶ ಸಿಗುತ್ತೆ. ಇವನ್ನೆಲ್ಲ ನೋಡಿದ್ರೆ ಈ ಯಾವುದೇ ಸರ್ಕಾರ ಇರ್ಬೋದು, ಇವು ರಾಜ್ಯ ಸರ್ಕಾರ ಆಯ್ತು, ಕೇಂದ್ರ ಸರ್ಕಾರ ಆಯ್ತು, ಜಂಟಿಯಾಗಿ ಈ ಕೆಲಸ ಕೈಗೊಂಡ್ರೆ ಈ ಭಾಗದ ಜನರಿಗೆ ಸರ್ವಾಂಗೀಣ ಒಂದು ಪ್ರಗತಿ ಒಳ್ಳೇದಾಗ್ತದೆ ಅಂತ ಹೇಳಿ ನನ್ನ ಅನಿಸಿಕೆ.